ಒಂದು ದಿನ ರೈತನ ಮೊಮ್ಮಗನೊಬ್ಬ ವಿನಯ ತನ್ನ ಕಾಲೇಜು ಓದು ಮುಗಿಸಿ ಊರಿಗೆ ಬಂದ. ಅವನು ಬೇರೆಯವರಿಗಾಗಿ ಕೆಲಸ ಮಾಡುವ ಬದಲು ತನ್ನ ಹಳ್ಳಿಗೆ ಕೊಡುಗೆ ನೀಡಬೇಕೆಂಬ ಸಂಕಲ್ಪ ಮಾಡಿಕೊಂಡಿದ್ದ. ಅವನು ಅಜ್ಜನ ಪಕ್ಕದ ತೋಟದ ಬಳಿ ಕುಳಿತು, ಅಜ್ಜ, ನಾನು ಇಲ್ಲಿಯೇ ಇರುತ್ತೀನಿ. ನಮ್ಮ ಹಳ್ಳಿಗೆ ಹೆಮ್ಮೆಯನ್ನ ತರಬೇಕು ಅನ್ನಿಸುತ್ತದೆ ಎಂದ. ರೈತನ ಕಣ್ಣು ತುಂಬಿತು. ಕಂದ, ನೀನು ಹೀಗೆ ಅಂದುಕೊಂಡಿದ್ದೀಯೆಂದರೆ ಇದಕ್ಕಿಂತ ಬೇರೊಂದು ಸಂತೋಷವಿಲ್ಲ ನನಗೆ ಎಂದ. ವಿನಯ ಹಳ್ಳಿಯಲ್ಲಿ ಒಂದು ಸಣ್ಣ ಕೃಷಿ ಸಂಶೋಧನಾ ಕೇಂದ್ರ ಸ್ಥಾಪಿಸಲು ಯೋಜನೆ ಹಾಕಿಕೊಂಡ. ರೈತನ ಅನುಭವ ಮತ್ತು ಹೊಸ ತಲೆಮಾರಿಗೆ ಆಗುತ್ತಿರುವ ಸಹಾಯ ಇವೆರಡೂ ಸೇರಿ ಹಳ್ಳಿ ಕೃಷಿಯಲ್ಲಿ ಹೊಸ ಮಾರ್ಗಗಳನ್ನು ತೋರಿಸಿದ. ಮಾರಮ್ಮ ಹೆಮ್ಮೆಯಿಂದ ತನ್ನ ಮೊಮ್ಮಗನನ್ನು ನೋಡಿ, ಇದು ನಮ್ಮ ಕನಸಿನ ಹಣ್ಣು ಎಂದಳು. ಹಳ್ಳಿಯ ಮಕ್ಕಳಿಗೆ ತಾವು ಎಲ್ಲಿಂದ ಬಂದೆವು, ನಮ್ಮ ಮೌಲ್ಯಗಳು ಏನು ಎಂಬುದನ್ನು ತಿಳಿಸುವಂತೆ ರೈತ ಮತ್ತು ಮಾರಮ್ಮ ಹಳೆಯ ಕಥೆಗಳನ್ನು ಹಂಚಿಕೊಳ್ಳುತ್ತಾ ಇರುತ್ತಿದ್ದರು. ಅವರು ಅವರ ಜೀವನವನ್ನು ಒಂದೇ ಪಾಠದಂತೆ ಮಾಡಿದ್ದರು: ಧೈರ್ಯ, ನಂಬಿಕೆ ಮತ್ತು ಪರಿಶ್ರಮವೇ ಯಶಸ್ಸಿನ ನಿಜವಾದ ಬಲ. ಹೀಗಾಗಿ ಆ ಹಳೆಯ ಮನೆಗೂ ಆ ಹಳೆ ಜೋಡಿಗೂ ಹೊಸ ಚೈತನ್ಯ ಬಂದಿದೆ. ತಲೆಮಾರು ಬದಲಾಗುತ್ತಿತ್ತು, ಆದರೆ ಮೌಲ್ಯಗಳು ಹಾಗೆಯೇ ಮುಂದುವರೆದವು. ರೈತ ಮತ್ತು ಮಾರಮ್ಮ ಅವರ ಬದುಕಿನಿಂದ ಪ್ರೇರಣೆಯಾಗಿ ಹಳ್ಳಿ ಹೊಸ ಬೆಳಕನ್ನು ಕಾಣಲು ಆರಂಭಿಸಿತು. ಇದು ಕೇವಲ ಒಂದು ಕುಟುಂಬದ ಕಥೆಯಲ್ಲ, ಅದು ಬದಲಾಗುತ್ತಿರುವ ಗ್ರಾಮೀಣ ಭಾರತದ ಪ್ರತಿಬಿಂಬವೂ ಆಗಿತ್ತು.